ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿನ ಜ್ಯೋತಿರ್ಭೀಮೇಶ್ವರದ ವ್ರತಕಥೆ ಅಥವಾ ಭೀಮನ ಅಮಾವಾಸ್ಯೆಯ ವ್ರತಕಥೆಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಹಾಗೆ ಅವತ್ತಿನ ದಿನ ಅಂದರೆ ಭೀಮನ ಅಮಾವಾಸ್ಯೆ ದಿನ ಪಠಿಸಲೇಬೇಕಾದಂಥ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತೀನಿ. ಯಾರಿಗೆ ಮಂತ್ರ ಉಚ್ಚಾರಣೆ ಬರಲ್ಲ ಅವರು ಈ ಮಂತ್ರವನ್ನು 3 ಬಾರಿ ಕೇಳಿಕೊಂಡ್ರು ಸಾಕು. ಹಾಗೆ ನಿಮ್ಮ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ಈ ಮಂತ್ರವನ್ನು ಕೇಳಿ ನೀವು ದೇವರಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಈ ಜ್ಯೋತಿರ್ಭೀಮೇಶ್ವರದ ವ್ರತಕಥೆಯನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿಲ್ಲ, ಯಾಕಂದರೆ ಸುಲಭವಾಗಿ ನೀವು ಬರೀ ವ್ರತಕಥೆ ಮಂತ್ರವನ್ನು ಈ ವಿಡಿಯೋದಲ್ಲಿ ಕೇಳ್ಬೋದು ಅನ್ನೋ ಉದ್ದೇಶದಿಂದ. ಹಾಗೆ ಇನ್ನು ಯಾರು ಮಾಹಿತಿಯನ್ನು ಅಂದರೆ ಜ್ಯೋತಿರ್ಭೀಮೇಶ್ವರದ ಒಂದು ಆಚರಣೆ ಮಾಹಿತಿಯನ್ನು ನೋಡಿಲ್ಲ, ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಹಾಗೆ ವಿಡಿಯೋ ಕೊನೆಯಲ್ಲೂ ಕೂಡ ಬರುತ್ತೆ, ಹಾಗಾಗಿ ನೋಡಬಹುದು. ಹಾಗಿದ್ರೆ ಬನ್ನಿ ವ್ರತಕಥೆಯನ್ನು ಕೇಳೋಣ. ನಾಳೆ ಯಾರು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆಯನ್ನು ಮಾಡ್ತೀರಾ, ಹಾಗೆ ಭೀಮನ ಅಮಾವಾಸ್ಯೆ ಅಂತ ಏನು ಹೇಳ್ತೀರಾ ಇದನ್ನು ಆಚರಣೆಯನ್ನು ಮಾಡ್ತೀರಾ, ಅವರು ತಪ್ಪದೇ ಈ ಮಂತ್ರವನ್ನು 3 ಬಾರಿ ಪಠಣೆಯನ್ನು ಮಾಡಲೇಬೇಕು. ನಿಮ್ಮ ಕೈಯಲ್ಲಿ ಅಕ್ಷತೆ ಹೂವನ್ನು ಇಟ್ಕೊಂಡು ಈ ಮಂತ್ರವನ್ನು ಹೇಳಿ. ಮೃತ್ಯುಂಜಯ ನಮಸ್ತುಭ್ಯಂ ತವ ಮೇ ಸೂತ್ರಧಾರಣಾತ್ ಸೌಭಾಗ್ಯಂ ಧನಧಾನ್ಯಾಂ ಚ ಪ್ರಜಾವೃದ್ಧಿಂ ಸದಾ ಕುರು. ಉಮಾ ವೈವಾಕ್ ಸಮುದ್ದಿಷ್ಠ ಮನೋರುದ್ರ ಉದಾಹೃತಃ ತದೇತತ್ ಮಿಥುನಂ ಜ್ಞಾತ್ವಾ ನ ದಾಂಪತ್ಯಾತ್ ವಿಹೀಯತೆ ಅಂತ ಈ ಮಂತ್ರವನ್ನು ಹೇಳಿ ಅಥವಾ ಕೇಳಿ ನೀವು ದೇವರಿಗೆ ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಿ ನಂತರ ನಿಮ್ಮ ಯಜಮಾನರ ಹತ್ರ ಸೂತ್ರಧಾರಣ ಅಥವಾ ಗೌರಿ ದಾರ ಅಥವಾ 9 ಗಂಟಿನ ದಾರವನ್ನು ಭೀಮನ ಅಮಾವಾಸ್ಯೆಗೆ ಏನು ಮಾಡಿರ್ತೀರ ಅದನ್ನು ಅವ್ರ ಹತ್ರ ಕಟ್ಟಿಸ್ಕೊಂಡು ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಹಾಗೆ ನಾಳೆ ಪಠಿಸಲೇಬೇಕಾದಂಥ ಹಾಗೆ ಕೇಳಲೇಬೇಕಾದಂಥ ಪೂಜೆಯ ಸಂಪೂರ್ಣ ಫಲ ಬೇಕು ಅನ್ನೋರು ಈ ವ್ರತಕಥೆಯನ್ನು ಕೇಳಲೇಬೇಕು. ಹಾಗಿದ್ರೆ ಜ್ಯೋತಿರ್ಭೀಮೇಶ್ವರನ ವ್ರತಕಥೆಯನ್ನು ಕೇಳೋಣ. ಶೌಕನಾದಿ ಮುನಿಗಳು ಸೂತ ಪುರಾಣಿಕರನ್ನು ಕುರಿತು ಕೇಳ್ತಾರೆ. ಮುನಿವರಿಯರೇ, ಲೋಕದಲ್ಲಿ ಸೌಭಾಗ್ಯ, ಸೌಮಂಗಲ್ಯ, ಸುಖ ಸಂತೋಷಗಳು ಒದಗುವಂತಹ ಒಂದು ವ್ರತ ವಿಧಾನವನ್ನು ತಿಳಿಸಬೇಕು ಅಂತ ಕೇಳ್ತಾರೆ. ಸೂತ ಪುರಾಣಿಕರು ಸೌಮಂಗಲ್ಯಾಭಿವೃದ್ಧಿಗಾಗಿ ಸ್ತ್ರೀಯರು ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕು. ಇದಕ್ಕೆ ಜ್ಯೋತಿಸ್ತಂಭ ವ್ರತ, ಪತಿ ಸಂಜೀವಿನಿ ವ್ರತ ಅಂತ ಕೂಡ ಹೆಸರಿದೆ ಅಂತ ಹೇಳ್ತಾರೆ. ಹಿಂದೆ ಸೌರಾಷ್ಟ್ರ ದೇಶದ ರಾಜನಾದ ವಜ್ರಬಾಹುವಿಗೆ ಜಯಶೇಖರನೆಂಬ ಮಗನಿದ್ದನು. ಪ್ರಾಪ್ತ ವಯಸ್ಸಿಗೆ ಮದುವೆ ಮಾಡಬೇಕೆಂದು ಯೋಚಿಸುತ್ತಿದ್ದನು. ಆದರೆ ದುರ್ದೈವದಿಂದ ಮಗನು ಸತ್ತು ಹೋದನು. ಪುತ್ರ ಶೋಕದಲ್ಲಿ ರಾಜದಂಪತಿಗಳು ತೊಡಗಿರಲು ಯಾರಾದರೂ ಪುಣ್ಯಶೀಲೆಯೊಡನೆ ಹೆಣಕ್ಕೆ ಮದುವೆ ಮಾಡಿದರೆ ಮಗನು ಬದುಕಬಹುದೇನೋ ಎಂದು ಮಂತ್ರಿಗಳು ಸಲಹೆ ನೀಡಿದರು. ಇದನ್ನು ಕೇಳಿ ರಾಜನು ಸತ್ತ ಮಗನಿಗೆ ಹೆಣ್ಣು ಕೊಡುವವರಿಗೆ ಕೋಟಿ ದ್ರವ್ಯವನ್ನು ಕೊಡುವನೆಂದು ಡಂಗೂರವನ್ನು ಸಾರಿಸಿದನು. ಅದೇ ಪಟ್ಟಣದಲ್ಲಿ ವೇದಾಂಗ ಪಾರತನಾದರೂ ಕೂಡ ದಾರಿದ್ರ್ಯದಿಂದ ನರಳುತ್ತಿದ್ದ ಮಾಧವ ಶರ್ಮನಿಗೆ 5 ಹೆಣ್ಣು ಮಕ್ಕಳಿದ್ದರು. ಆತನು ತನ್ನ ಒಬ್ಬ ಮಗಳನ್ನು ಸತ್ತ ರಾಜಪುತ್ರನಿಗೆ ಕೊಟ್ಟರೆ ತನ್ನ ದಾರಿದ್ರ್ಯ ತೀರುವುದೆಂದು ಯೋಚಿಸಿ ಮಡದಿಯೊಂದಿಗೆ ಸಮಾಲೋಚನೆಯನ್ನು ಮಾಡ್ತಾನೆ. ಆಕೆ, ಸ್ವಾಮಿ, ಹಣದಾಸೆಗೆ ಸತ್ತ ರಾಜಪುತ್ರನೊಂದಿಗೆ ನಮ್ಮ ಮಗಳನ್ನು ಮದುವೆ ಮಾಡಿಸುವುದು ನ್ಯಾಯವಲ್ಲ ಅಂತ ಹೇಳ್ತಾಳೆ. ಪತ್ನಿಯ ಮಾತನ್ನು ಕೇಳದೆ ಆತನು ರಾಜನಿಗೆ ತನ್ನ ಒಪ್ಪಿಗೆಯನ್ನು ತಿಳಿಸಿಬಿಡ್ತಾನೆ. ರಾಜನು ಮದುವೆಯನ್ನು ಮುಗಿಸಿ ನಂತರ ಶವ ಸಂಸ್ಕಾರದ ಏರ್ಪಾಟನ್ನು ಮಾಡ್ತಾರೆ. ಸೊಸೆ ಎನಿಸಿಕೊಂಡಂತಹ ಆ ಹುಡುಗಿಯು ಪರಮೇಶ್ವರನಲ್ಲಿ ಮೊರೆ ಇಡ್ತಾಳೆ. ಆಗ ಅಗಾಧವಾದ ಮಳೆ ಬಂದು ಎಲ್ಲ ಜಲಮಯವಾಗಿ ಶವ ಸಂಸ್ಕಾರ ನಿಂತು ಹೋಗುತ್ತೆ. ಆ ದಿನ ಅಮಾವಾಸ್ಯೆ ಆದ್ದರಿಂದ ಗಾಢಾಂಧಕಾರವಾಗಿ ಇರುತ್ತೆ. ಆಗ ಆ ಕನ್ಯೆಯು ಪರಮೇಶ್ವರನನ್ನು, ದೇವಾ, ನಿನ್ನ ಬಿಟ್ಟು ನನಗೆ ಅನ್ಯರಿಲ್ಲ ಎಂದು ಬಗೆ ಬಗೆಯಾಗಿ ಪ್ರಾರ್ಥಿಸುತ್ತಾಳೆ. ಆಕೆಯ ಭಕ್ತಿಗೆ ಮೆಚ್ಚಿ ಪರಮೇಶ್ವರನು ಪ್ರತ್ಯಕ್ಷನಾಗ್ತಾನೆ. ಎಲೈ ಭಕ್ತಳೆ, ನೀನು ಪತಿಯ ಜೀವ ಮರಳಿ ಪಡೆಯಬೇಕಾದರೆ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಬೇಕು ಎಂದು ವ್ರತವಿಧಾನವನ್ನು ಹೇಳ್ತಾರೆ. ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಮಂಗಳ ಸ್ನಾನ ಮಾಡಿ ಪೂಜಾ ಗೃಹವನ್ನು ಅಲಂಕರಿಸಿ ಪೀಠವನ್ನು ಹಾಕಿ ಅಕ್ಕಿಯನ್ನು ಹರಡಿ ತುಪ್ಪದ ದೀಪ ಹಚ್ಚಿರುವಂತಹ ದೀಪಸ್ತಂಭವನ್ನು ಇಟ್ಟು ಉಮಾಸಹಿತನಾದ ನನ್ನನ್ನು ಆವಾಹಿಸಿ ಪೂಜಿಸಬೇಕು ಎಂದು ಹೇಳ್ತಾರೆ. ನೈವೇದ್ಯಕ್ಕೆ ಕಡುಬನ್ನು ಮಾಡಿ ಕಡುಬಿನ ಒಳಗೆ ಉಪಾಯನ ದಾನ ಮಾಡತಕ್ಕದ್ದು. ಷೋಡಶೋಪಚಾರದಿಂದ ಈಶ್ವರನನ್ನು ತೃಪ್ತಿಪಡಿಸಿ 9 ಗಂಟಿನ ದಾರವನ್ನು ಕೈಗೆ ಕಟ್ಟಿಕೊಂಡು ಚಂದ್ರನಿಗೆ ಅರ್ಘ್ಯ ಪ್ರದಾನ ಮಾಡಿ ಕಥೆ ಕೇಳಿ ಭೋಜನಾನಂತರ ರಾತ್ರಿ ದೇವರನ್ನು ಧ್ಯಾನಿಸುತ್ತಾ ಆ ಕಂಬದ ಬಳಿಯೇ ಮಲಗಿರಬೇಕು. ಹೀಗೆ 9 ವರ್ಷ ನಡೆಸಿ ಉದ್ಯಾಪನೆಯನ್ನು ಮಾಡಬೇಕು ಎಂದು ಉಪದೇಶವನ್ನು ಕೊಟ್ಟು ಪರಮೇಶ್ವರನು ಅದೃಶ್ಯನಾಗ್ತಾನೆ. ಕೂಡಲೇ ಆಕೆ ಹತ್ತಿರದಲ್ಲಿದ್ದ ಮಣ್ಣಿನಿಂದ ದೀಪಸ್ತಂಭವನ್ನು ಮಾಡಿ ಆಲದ ನಾರನ್ನು ಬತ್ತಿಗಳನ್ನಾಗಿ ಮಾಡಿ ಆಲದ ಎಲೆಗಳನ್ನು ವೀಳ್ಯದೆಲೆಗಳೆಂದು ಭಾವಿಸಿ ಮಣ್ಣಿನ ಉಂಡೆಗಳನ್ನು ಕಡುಬುಗಳನ್ನಾಗಿ ಮಾಡಿಟ್ಟು ಅತೀವ ಭಕ್ತಿಯಿಂದ ಪರಮಾತ್ಮ, ಈ ನಿಮಿಷಕ್ಕೆ ಇದೇ ನನ್ನ ಶಕ್ತಿ ಎಂದು ದೈವ ಸಂಕಲ್ಪದಿಂದ ಭೀಮೇಶ್ವರನನ್ನು ಪೂಜಿಸ್ತಾಳೆ. ಭೀಮೇಶ್ವರನ ಕೃಪೆಯಿಂದ ಸತ್ತ ರಾಜಪುತ್ರನು ಜೀವಂತವಾಗಿ ಎದ್ದು ಬರ್ತಾನೆ. ಇದನ್ನು ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ತಿಳಿಸಿ, ಎಲೈ ಮುನಿವರ್ಯರೇ, ಆದ್ದರಿಂದ ಈ ವ್ರತಕ್ಕೆ ಪತಿಸಂಜೀವಿನಿ ವ್ರತ ಎಂದು ಹೆಸರಾಯಿತು. ಸ್ಕಾಂದ ಪುರಾಣೋಕ್ತವಾದ ಈ ಭೀಮೇಶ್ವರ ಕಥೆಯನ್ನು ಓದಿದವರಿಗೂ ಕೇಳುವವರಿಗೂ ಸಕಲ ಸೌಭಾಗ್ಯದಾಯಕವು ಎಂದರು. ಇಲ್ಲಿಗೆ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತಕಥಾ ಸಂಪೂರ್ಣವಾಯಿತು. ಹಾಗಿದ್ರೆ ಸಂಪೂರ್ಣವಾಗಿ ಜ್ಯೋತಿರ್ಭೀಮೇಶ್ವರನ ವ್ರತವನ್ನು ನಾಳೆ ತಪ್ಪದೆ ಆಚರಣೆಯನ್ನು ಮಾಡಿ, ಹಾಗೆ ತಪ್ಪದೆ ಮಂತ್ರವನ್ನು ಕೂಡ ಹೇಳಿಕೊಂಡು ಈ ವ್ರತಕಥೆಯನ್ನು ಕೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.